ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಪತಿ ಸಂಜೀವಿನಿ ವ್ರತ. ಈ ವ್ರತದ ಹಿನ್ನೆಲೆ ಮತ್ತು ಆಚರಣೆ ಯಾವ ರೀತಿ ಮಾಡಬೇಕು, ಯಾಕೆ ಈ ವ್ರತನ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಮಹಾಭಾರತದ ಭೀಮನಿಗೂ ಮತ್ತು ಭೀಮನ ಅಮಾವಾಸ್ಯೆಗೂ ಯಾವುದಾದ್ರೂ ಸಂಬಂಧ ಇದೆಯಾ ಅಂತ ತಿಳ್ಕೊಳ್ಳೋಣ. ಭೀಮ ಅನ್ನೋ ಹೆಸರು ರುದ್ರದೇವನ ಹೆಸರುಗಳಲ್ಲಿ ಒಂದು, ಅಂದರೆ ಶಿವನಿಗಿರೋ ಇನ್ನೊಂದು ಹೆಸರು. ಅಪಾರ ಬಲವಿರುವ ಮತ್ತು ಭಕ್ತರ ಆಸೆಗಳನ್ನು ಈಡೇರಿಸುವ ದೇವರನ್ನು ಭೀಮ ಅಂತ ಕರೀತಾರೆ. ಇದರ ಹೊರತಾಗಿ ಭೀಮನಿಗೂ ಭೀಮನ ಅಮಾವಾಸ್ಯೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಆಷಾಢ ಮಾಸದ ಅಮಾವಾಸ್ಯೆ ದಿನವೇ ಈ ಭೀಮನ ಅಮಾವಾಸ್ಯೆ ಅಂತ ಯಾಕೆ ಕರೀತಾರೆ, ಆ ದಿನವೇ ಯಾಕೆ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಬೇಕು ಅಂದರೆ, ಆಷಾಢ ಮಾಸದ ಅಮಾವಾಸ್ಯೆ ದಿನವೇ ಶಿವ ಪಾರ್ವತಿ ತಪಸ್ಸಿಗೆ ಒಲಿತಾನೆ. ಈ ದಿನವೇ ಶಿವ ಪಾರ್ವತಿಯರ ಮದುವೆ ಆಗಿದೆ ಅಂತ ಹಲವು ಪುರಾಣಗಳಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಈ ದಿನ ಹೆಣ್ಣುಮಕ್ಕಳು ತಮ್ಮ ಮಾಂಗಲ್ಯ ಭಾಗ್ಯಕ್ಕಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡ್ತಾರೆ. ಈ ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನೋದು ಹೇಗೆ ಆಚರಣೆಗೆ ಬಂತು ಅಂತ ನಾವು ತಿಳ್ಕೊಳೋದಾದರೆ, ಇದರ ಹಿನ್ನೆಲೆ ಬಗ್ಗೆ ಸ್ಕಂದ ಪುರಾಣದಲ್ಲಿ ಒಂದು ಕಥೆ ಇದೆ. ಅದೇನಪ್ಪ ಅಂದರೆ, ಬಹಳ ವರ್ಷಗಳ ಹಿಂದೆ ಒಬ್ಬ ರಾಜ ತನ್ನ ಮಗನಿಗೆ ಅದ್ಧೂರಿಯಾಗಿ ಮದುವೆ ಮಾಡಬೇಕು ಅನ್ಕೋತಾನೆ. ಆದರೆ ಆ ರಾಜ್ಕುಮಾರ ಅಕಾಲಿಕ ಮರಣ ಹೊಂದುತ್ತಾನೆ. ಇದರಿಂದ ನೊಂದ ರಾಜ ಹೇಗಾದರೂ ತನ್ನ ಸತ್ತ ಮಗನಿಗಾದರೂ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಡಂಗೂರ ಹೊಡೆಸ್ತಾನೆ. ಏನಂತ ಅಂದರೆ, ಯಾರು ತನ್ನ ಸತ್ತ ರಾಜ್ಕುಮಾರನನ್ನು ಮದುವೆ ಆಗ್ತಾರೋ ಅವರಿಗೆ ಅಪಾರ ಸಂಪತ್ತು ಕೊಡ್ತೀನಿ ಅಂತ ಹೇಳಿ. ಇದನ್ನು ಕೇಳಿಸ್ಕೊಂಡ ಒಬ್ಬ ಬಡ ಬ್ರಾಹ್ಮಣ ಇದರಿಂದ ತನ್ನ ಬಡತನ ನೀಗುತ್ತೆ ಅಂತ ತನ್ನ ಮಗಳನ್ನು ರಾಜ್ಕುಮಾರದ ಶವದ ಜೊತೆ ಮದುವೆ ಮಾಡಿಸ್ತಾನೆ. ಮದುವೆ ಆದ ನಂತರ ರಾಜ್ಕುಮಾರನ ಶವ ಸಂಸ್ಕಾರನ ಭಾಗೀರಥಿ ನದಿ ತೀರದಲ್ಲಿ ಮಾಡೋದಕ್ಕೆ ಹೋಗ್ತಾರೆ. ಆಗ ವಿಪರೀತ ಗಾಳಿ, ಗುಡುಗು, ಮಿಂಚು ರಭಸಕ್ಕೆ ಯಾರು ಅಲ್ಲಿ ನಿಂತ್ಕೊಳ್ಳದೆ ಹೊರಟೋಗ್ತಾರೆ. ಅಲ್ಲಿ ಕೇವಲ ರಾಜ್ಕುಮಾರನ ಶವ ಮತ್ತು ಬ್ರಾಹ್ಮಣನ ಮಗಳು ಮಾತ್ರ ಇರ್ತಾರೆ. ಆ ದಿನ ಆಷಾಢ ಮಾಸದ ಕೊನೆ ದಿನವಾದ ಅಮಾವಾಸ್ಯೆ ದಿನವಾಗಿರುತ್ತೆ. ಈ ದಿನ ತನ್ನ ತಾಯಿ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ತಾ ಇದ್ರು ಅನ್ನೋದು ಆ ಬ್ರಾಹ್ಮಣನ ಮಗಳಿಗೆ ನೆನಪಾಗುತ್ತೆ. ಹಾಗಾಗಿ ಅಲ್ಲೇ ಇದ್ದ ಭಾಗೀರಥಿ ನದಿಯಲ್ಲಿ ಸ್ನಾನ ಮಾಡಿ, ಮಣ್ಣಿನಿಂದ ಹಣತೆ ಮಾಡಿ, ಅಲ್ಲೇ ಇದ್ದ ಮರದ ಎಲೆಗಳಿಂದ ಬತ್ತಿ ಮಾಡಿ ಶಿವ ಪಾರ್ವತಿಯರನ್ನು ಪೂಜಿಸ್ತಾಳೆ. ಇವಳ ಪೂಜೆಗೆ ಒಲಿದ ಶಿವ ಪಾರ್ವತಿ ಏನು ವರ ಬೇಕು ಕೇಳು ಅಂತ ಕೇಳ್ತಾರೆ. ಆಗ ಬ್ರಾಹ್ಮಣನ ಮಗಳು ತನ್ನ ಗಂಡನನ್ನು ಬದುಕಿಸಿಕೊಡುವಂತೆ ಶಿವ ಪಾರ್ವತಿಯರನ್ನು ಕೇಳ್ಕೊತಾಳೆ. ಆಗ ಶಿವ ಪಾರ್ವತಿಯವಳ ಬೇಡಿಕೆಯನ್ನು ಈಡೇರಿಸ್ತಾರೆ. ಅದರಿಂದಾಗಿ ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನೋದು ಇನ್ನಷ್ಟು ಪ್ರಸಿದ್ಧಿಯಾಗಿ ಬಂದಿದೆ. ಇದಾದ ಕಾರಣದಿಂದ ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನೋದು ಚಾಲ್ತಿಗೆ ಬಂತು ಅನ್ನೋದು ಕೆಲವೊಂದು ಹೇಳಿಕೆಗಳು.
ಯಾಕೆ ಈ ವ್ರತನ ಆಚರಿಸಬೇಕು ಅಂದರೆ, ಮದುವೆ ಆಗಿರೋ ಹೆಣ್ಣುಮಕ್ಕಳು ತನ್ನ ಗಂಡನ ಆರೋಗ್ಯ, ಆಯಸ್ಸು ಮತ್ತು ಮಕ್ಕಳ ಅಭಿವೃದ್ಧಿಗಾಗಿ ಮಾಡಿದ್ರೆ, ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳು ಒಳ್ಳೆ ಗಂಡ ಸಿಗಲಿ ಅಂತ ಈ ವ್ರತನ ಆಚರಣೆ ಮಾಡ್ತಾರೆ. ಈ ವ್ರತ ಮಾಡೋದಾದರೂ ಹೇಗೆ ಅಂದರೆ, ಶಿವ ಪಾರ್ವತಿನ ಪೂಜೆ ಮಾಡೋ ಜಾಗನ ಸ್ವಚ್ಛ ಮಾಡಿ ಒಂದು ಪೀಠದ ಮೇಲೆ ಗಣೇಶನನ್ನು ಪ್ರತಿಷ್ಠಾಪಿಸಬೇಕು. ಮೊದಲು ಶಿವ ಪಾರ್ವತಿ ಫೋಟೋದ ಮುಂದೆ ಒಂದು ರಂಗೋಲಿ ಹಾಕಿ ಅದ್ರ ಮೇಲೆ ತಾಮ್ರ, ಹಿತ್ತಾಳಿ, ಬೆಳ್ಳಿ ಅಥವಾ ಒಂದು ಬಾಳೆ ಎಲೆನೋ ಅಥವಾ ಅಡಿಕೆ ಎಲೆನೋ ಯಾವುದು ಅನುಕೂಲನೋ ಅದನ್ನು ಇಟ್ಟು ಅದ್ರ ಮೇಲೆ ಅಕ್ಕಿ ಹಾಕಿ ಓಂ ಶ್ರೀ ಅಂತ ಬರಿಬೇಕು. ನಂತರ ಹೂವು ಅಕ್ಷತೆಯನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಜೋಡಿ ದೀಪಗಳನ್ನು ಕೂರಿಸ್ಬೇಕು. ಶ್ರೀ ಅಂತ ಬರೆದಿರೋದ್ರ ಮೇಲೆ ಇಟ್ಟಿರೋ ದೀಪಕ್ಕೆ ಅರ್ಶಿಣದ ಕೊಂಬು ಕಟ್ಟಬೇಕು. ಯಾಕಂದರೆ ಈ ದೀಪಗಳನ್ನು ನಾವು ಶಿವ ಪಾರ್ವತಿ ಸ್ವರೂಪವಾಗಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ಇದಾದ ಮೇಲೆ ಹೂವು ಅಕ್ಷತೆ ಕೈಯಲ್ಲಿಟ್ಕೊಂಡು ಶಿವ ಪಾರ್ವತಿಯನ್ನು ಮನಸ್ಸಲ್ಲೇ ನೆನೆಸ್ಕೊಂಡು ಶಿವ ಪಾರ್ವತಿಯರನ್ನು ಆಹ್ವಾನಿಸಬೇಕು. ನಂತರ ಎರಡು ಹೂವಿಗೆ ಮೂರೆಳೆ ದಾರ ತೆಗೆದುಕೊಂಡು ಒಂದು ಕಡೆ 4, ಇನ್ನೊಂದು ಕಡೆ 5 ಗಂಟೆ ಹಾಕಬೇಕು. ಈ ಥರ ಎರಡು ಹೂವನ್ನು ರೆಡಿ ಮಾಡಿಕೊಂಡು ಪಾರ್ವತಿ ಪರಮೇಶ್ವರರ ಪಾದದ ಹತ್ರ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿದ ಮೇಲೆ ಶಿವನ ಅಷ್ಟೋತ್ತರ ಪಠಿಸಬೇಕು. ನಂತರ ಮಹಾಮಂಗಳಾರತಿ ಮಾಡಿ ಗಂಡನ ಪಾದ ಪೂಜೆ ಮಾಡಿ ಅವರ ಹತ್ರ ಆಶೀರ್ವಾದ ಪಡಿಬೇಕು. ಮದುವೆ ಆಗದೇ ಇರೋರು ಅವರ ತಾಯಿಯ ಆಶೀರ್ವಾದ ಪಡ್ಕೋಬೋದು. ಈ ವರ್ಷ ಅಂದರೆ 2025 ಜುಲೈ 24ನೇ ತಾರೀಕು ಈ ಭೀಮನ ಅಮಾವಾಸ್ಯೆ ಬಂದಿದೆ. ಈ ದಿನ ನಾವು ಬೆಳಗ್ಗೆ 4:23ರಿಂದ 5:08 ಅಥವಾ 9:45ರಿಂದ 12 ಗಂಟೆ ಒಳಗಡೆ ಅಥವಾ 2:20ರಿಂದ 4:40 ಅಥವಾ 4:40ರಿಂದ 6:50, ಈ 4 ಟೈಮ್ ಒಳಗಡೆ ಯಾವಾಗಾದರೂ ಈ ವ್ರತ, ಈ ಪೂಜೆನ ಮಾಡಿದ್ರೆ ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳಿದ್ದಾರೆ. ಶಿವ ಪಾರ್ವತಿಯರನ್ನು ಜ್ಯೋತಿ ರೂಪದಲ್ಲಿ ಪೂಜೆ ಮಾಡಿ ಆಹ್ವಾನಿಸೋದಕ್ಕೇ ಫೇಮಸ್ ಆಗಿರೋದು ಈ ಜ್ಯೋತಿರ್ಭೀಮೇಶ್ವರ ವ್ರತ. ಯಾರೆಲ್ಲ ತನ್ನ ಪತಿಯ ಆರೋಗ್ಯ, ಆಯಸ್ಸು ಅಭಿವೃದ್ಧಿಗಾಗಿ ಈ ವ್ರತ ಮಾಡ್ತಾ ಇದ್ದಾರೋ ಎಲ್ರಿಗೂ ಒಳ್ಳೆಯದಾಗಲಿ.